First of all ಎಲ್ಲರಿಗೂ ಹಾಯ್, ನಮಸ್ಕಾರ, good evening. Thanks for coming. So ಇದು ಅವರೇ ಅನೂಪ್ ಸರ್ ಹೇಳ್ದಂಗೆ ಎಲ್ಲರಿಗೂ ಡೆಬ್ಯೂ. ಸೊ ನನಗೂ ಇದು ಪ್ರೊಡ್ಯೂಸರ್ ಆಗಿ it's a debut. So Mahesh sir chance ಕೊಟ್ಟಿದ್ದಕ್ಕೆ even I have become a producer. Thank you very much. First of all, Prem sir family ಇದೆ, so welcome sir. And Jerusha family and Kavya ma'am, welcome. Rakshit Rakshit family, welcome. And ಎಲ್ಲ ಮೀಡಿಯಾ, ಕಂಪ್ಲೀಟ್ ಮೀಡಿಯಾ, ಆ್ಯಂಡ್ ನಿಮ್ಮ ಸಪೋರ್ಟೇ ನಮ್ಮ ಸಿನಿಮಾಗೆ, ನಿಮ್ಮಿಂದನೇ ನಾವು. ಸೊ ಎಲ್ಲರಿಗೂ welcome, thanks for coming. ಈ ಸಿನಿಮಾಗೆ ಎಲ್ಲರೂ ಹೇಳ್ದಂಗೆ ರಕ್ಷಿತೇ ಕಾರಣ. It's all because of Rakshit. ಅವನೆಂತು ಅಂದರೆ ನಾನು ರಕ್ಷಿತ್ ಜಿಮ್ ಮೇಟ್ಸ್, ನಾವಿಬ್ಬರು ಜಿಮ್ಗೆ ಹೋಗ್ತಿದ್ವಿ. ಒಂದು ದಿವಸನೂ ನಾನು ರಕ್ಷಿತ್ ಮಾತಾಡ್ಸಿಲ್ಲ, ರಕ್ಷಿತ್ ನನ್ನ ಮಾತಾಡ್ಸಿರ್ಲಿಲ್ಲ. ಒಂದು ದಿವಸ ಆ್ಯಕ್ಚುಲಿ ರಕ್ಷಿತ್ ಫ್ರೆಂಡ್ ಒಬ್ಬ ಇರ್ತಾನೆ, ಆ ಹುಡ್ಗ ಆ ಹುಡ್ಗ ಇಲ್ಲಿ ಬಂದಿಲ್ಲ ಅನ್ಸುತ್ತೆ ಇವತ್ತು. ಅವನಿಗೆ ರಕ್ಷಿತ್ ಮೇಲೆ ಏನೋ ಅಭಿಮಾನ. ಸರ್ ಇಲ್ಲ, ರಕ್ಷಿತ್ ಒಂದು ಸಿನಿಮಾ ಮಾಡ್ತಿದ್ದಾನೆ ಸರ್, ದಯವಿಟ್ಟು ನೀವು ಬರಬೇಕು, ಕೇಳಿ ಸರ್ ಕತೆ ಕೇಳಿ ಅಂತ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ನನ್ನ ಹಿಂದೆ ಬಿದ್ದಿದ್ರು. ನಾನು ಏನು ಈ ಹುಡುಗರಿಗೆ ಇಷ್ಟೊಂದು ಎಂತು ಅಂತೇಳಿ ಒಂದು ದಿವಸ ರಕ್ಷಿತ್ ನಮ್ಮ ಮನೆಗೆ ಬಂದುಬಿಟ್ಟಿದ್ದಾರೆ. ನಾನು ಇನ್ನೂ ಎದ್ದು ಕಾಫಿ ಕುಡಿತಿದ್ದೀನಿ, ರಕ್ಷಿ ನಮ್ಮ ಮನೆ ಮುಂದೆ. ಏನು ರಕ್ಷಿ ಅಂತ ಕೇಳಿದೆ, ಸರ್ ಇಲ್ಲ ಸರ್, ಇವತ್ತು ನೀವು ಏನಾದ್ರು ಮಾಡಿ ನನ್ನ ಕತೆ ಕೇಳ್ಬಿಡಿ, ನೀವು ಪ್ರೊಡ್ಯೂಸ್ ಮಾಡ್ತಿರೋ ಬಿಡ್ತಿರೋ ನನ್ನ ಕತೆ ಕೇಳಿ. Then ನಮ್ಮಮ್ಮನೂ ಇದ್ದರು ಅಲ್ಲಿ, ನಾನು ಇದ್ದೆ. ನಮ್ಮಮ್ಮ ಕಾಫಿ ಮಾಡ್ಕೊಂಡೆ ಕತೆ ಕೇಳ್ತಿದ್ರು, ನಾನು ಕೇಳ್ತಿದ್ದೆ. Then I felt somewhere ಆ ಹುಡುಗನಲ್ಲಿರೋ ಎಂತು ಅಂದರೆ confidence, it's not a over confidence, ಏನೋ ಒಂದು ರೀತಿ ಪಾಸಿಟಿವ್ ಇದೆ, ಕಾನ್ಫಿಡೆನ್ಸ್ ಇದೆ. ಸೊ ಅಲ್ಲಿಂದ ನನ್ನ ಕರ್ಕೊಂಡು ಹೋಗ್ತಾರೆ, ಮಹೇಶ್ ಸರ್ನ ಮೀಟ್ ಮಾಡಿಸ್ತಾರೆ. ಮಹೇಶ್ ಸರು ಆ್ಯಸ್ he told ದೊಡ್ಡ ಮನೆ, ಮನೇಲಿ ಒಡನಾಟ ಇದ್ದವರು. ಸೊ ನಮಗೂ ಒಂದು ಆಸೆ ಇತ್ತು ಅಪ್ಪು ಸರ್ನ ಅಟ್ಲೀಸ್ಟ್ ಒಂದು ಸತಿ ಹೋಗಿ ಟಚ್ ಮಾಡಬೇಕು ಅಂತ. ಯಾಕೆಂದ್ರೆ ನಾವು ಅಷ್ಟು hardcore fans. First day first show ನಾನು ನಮ್ಮ ತಂದೆ ಯಾವುದೇ ಸಿನಿಮಾ ಆಗಲಿ ಮೇಯ್ನ್ ಥಿಯೇಟ್ರಲ್ಲಿ ಹೋಗಿ ಬ್ಲ್ಯಾಕ್ ಟಿಕೆಟ್ ಕೊಟ್ಟು ನೋಡ್ತಿದ್ದವರು. ಸೊ ನಮಗೊಂದು ಆಸೆ ಇತ್ತು ಅವ್ರ ಹತ್ರ ಹೋಗ್ಬೇಕು ಅಂತ, ಆಗಲಿಲ್ಲ. ಸೊ ಅದಕ್ಕೆ ಅವ್ರ ಜೊತೆ ಓಡಾಡ್ದವ್ರನ್ನಾದರೂ ನಾನು ಹೋಗ್ಬಿಟ್ಟು ಇವತ್ತು ಅವ್ರ ಜೊತೆ ಇದ್ದೀನಿ. ಸೊ ಏನೋ ಒಂದು ವೈಬ್ಸ್, ನಾನು ಎಲ್ಲೋ ಅಪ್ಪು ಸರ್ ಕನೆಕ್ಟ್ ಆಗ್ತಿದ್ದೀವಿ ಅಂತ. ಸೊ ಹಾಗಾಗಿ ಮಹೇಶ್ ಸರು, ಮಹೇಶ್ ಸರಿಂದ ಹಂಗೆ ಟೀಮ್ ಸ್ಟಾರ್ಟ್ ಆಯಿತು. ಇವರು ನಮ್ಮ ಇನ್ನೊಬ್ಬರು producer M M M groups ಅಂತ. ಸೊ ಇವರು ಮತ್ತು ಇವ್ರ ಬ್ರದರ್. ಸೊ ಅವ್ರು ಬರಲ್ಲ ಸ್ಟೇಜ್ ಮೇಲೆ, ಯಾವಾಗಲೂ ಅಲ್ಲೇ ಇರ್ತಾರೆ. ಬನ್ನಿ ಮಿಥುನ್, ಬನ್ನಿ ಚೈತು ಬನ್ನಿ. ಸೊ ಸೊ ಇವರು ಬಂದು already well established technically, so standee makers, promotions ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. So I I got a very good team. ಇದಾದಮೇಲೆ ವಿಜಯ್ ಈಶ್ವರ್ ಅವ್ರನ್ನ ಪರಿಚಯ ಮಾಡಿಸ್ತಾರೆ, ಅವ್ರ ಬರವಣಿಗೆ ಇಷ್ಟ ಆಗುತ್ತೆ, ಅನೂಪ್ ಸರ್ನ ಮಾತಾಡಿಸ್ತೀವಿ. ಸೊ ಇದೆಲ್ಲ ಏನಾಯಿತು ಅಂದರೆ it all coincidence, ಎಲ್ಲೆಲ್ಲೋ ಇದ್ದವ್ರನ್ನ ಒಂದು ಪ್ಲ್ಯಾಟ್ಫಾರ್ಮಿಗೆ ಕರ್ಕೊಂಬಂದಿದೆ. We have a very strong belief, ಇದು ತುಂಬ ಚೆನ್ನಾಗಿದೆ. ಯಾಕಂದರೆ ಮೂರು ಮುದ್ದಾದ Characters Rakshi, Jerusha and Amrutha Prem. So ಇವ್ರನ್ನ ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ. ನಾವು ಒಂದು ಫೋಟೋ ಶೂಟ್ ಮಾಡಿದಾಗಲೇ ಅಂದ್ಕೊಂಡು ಏನು ಇಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ, ನಮ್ಮ ಸಿನಿಮಾ ಗ್ಯಾರಂಟಿ ಚೆನ್ನಾಗಿರುತ್ತೆ. ಅದ್ರ ತಕ್ಕಂಗೆ ಅವ್ರು ಮಾಡಿದ್ದು ಎಫರ್ಟ್ಸು, ಸಾಂಗ್ಸ್ ಅಂತೂ it's next level. ನಾನು ಇವಾಗಲೇ ಹೇಳಲ್ಲ, ಅನೂಪ್ ಸರ್ ಸುಮ್ಮನೆ ಸೈಲೆಂಟ್ ಆಗಿರ್ತಾರೆ, but he's something very amazing in this. ನಮ್ಮ ಪರ್ವ ನನ್ನ ಪ್ರಕಾರ ಈ ಸಿನಿಮಾ ಖಂಡಿತ ಒಂದು ಒಳ್ಳೆ ಸಿನಿಮಾ ಥಿಯೇಟ್ರಿಗೆ ಬರುತ್ತೆ. ಥಿಯೇಟ್ರಿಗೆ ಬಂದು ಎಲ್ಲರಿಗೂ ಒಂದು ಅಪ್ರಿಸಿಯೇಷನ್ ಅಂತ ಸಿಗುವಂಥ ಖಂಡಿತ ಸಿನಿಮಾ. ಸೊ ನಾವು ಹೊಸಬ್ರೆ ಟ್ರೈ ಮಾಡ್ತಿದ್ದೀವಿ ಏನೋ ಡಿಫ್ರೆಂಟಾಗಿ ಮಾಡೋಕ್ಕೆ. So we need all your supports. So hope ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇದೆ ಅಂತ. So this is a start. So definitely ಬೇಗ ಥಿಯೇಟ್ರಿಗೆ ಬರ್ತೀವಿ. ಸರ್ ಹೇಳಿದ್ದಾರೆ ಒಂದು ಡೇಟು, ಆ ಡೇಟಿಗೆ ಖಂಡಿತ ಬರ್ತೀವಿ. So will be in connect with you. ಒಂದು ತಿಂಗಳು ನಾವು ಸುಮ್ಮನೆ ಬಿಡಲ್ಲ, ಅಷ್ಟು ಪ್ಯಾಕೇಜ್ ಇಟ್ಕೊಂಡು ಬಂದಿದ್ದಾರೆ ರಕ್ಷಿತ್. ಸೊ ಏನೋ ಒಂದು ಮಾಡ್ತಿರ್ತೀವಿ, ಪ್ರತಿ ತಿಂಗಳು ನಿಮ್ಮ ಮುಂದೆ ಇರ್ತೀವಿ. Thanks thanks for this opportunity.